ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ June 2025ರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಆ್ಯಕ್ಚುಲಿ ಇದು ಸೆಕೆಂಡ್ ಪಾರ್ಟ್ ವಿಡಿಯೋ, ಮೊದಲ ಭಾಗವನ್ನು ಕೂಡ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. 2025ರಲ್ಲಿ ನಿಷೇಧಿಸಲಾದ JCB ಪುರಸ್ಕಾರ ಇದೆಯಲ್ಲ, ಈ JCB ಪುರಸ್ಕಾರವನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತಿತ್ತು? ಸರಿಯಾದ ಉತ್ತರ ಆಪ್ಷನ್ ಸಿ, ಸಾಹಿತ್ಯ. ಲಿಟರೇಚರ್ಗೆ ನೀಡಲಾಗ್ತಿದ್ದಂಥ ಒಂದು ಅವಾರ್ಡ್ ಇದು, JCB award. So ಇದನ್ನು 2025ರಲ್ಲಿ ನಿಷೇಧಿಸಲಾಯಿತು. ಆಪರೇಷನ್ ಬಶೀರ್ ಅಲ್ ಫತಹ್ ಪ್ರಾರಂಭಿಸಿದ ದೇಶ ಯಾವುದು? ಸರಿಯಾದ ಉತ್ತರ ಇರಾನ್. ಇರಾನ್ ದೇಶ ಇದನ್ನು ಅಮೆರಿಕದ ವಿರುದ್ಧ ಆಪರೇಷನ್ ಮಾಡಿರುವಂಥದ್ದು. ಅಮೆರಿಕದ ವಿರುದ್ಧ. ಯಾಕೆ ಇರಾನ್ ಅಮೆರಿಕದ ವಿರುದ್ಧ ಆಪರೇಷನ್ ಬಶೀರ್ ಅಲ್ ಫತಹ್ ಪ್ರಾರಂಭ ಮಾಡ್ತು ಅಂತ ಕೇಳಿದ್ರೆ, ಅಮೆರಿಕ ಆಪರೇಷನ್ ಮಿಡ್ ನೈಟ್ ಹೈಮರ್ ಅಂತೇಳಿ ಒಂದು ಆಪರೇಷನ್ ಮಾಡುತ್ತೆ. ಆಪರೇಷನ್ ಮಿಡ್ ನೈಟ್ ಹೈಮರ್ ಅಂತೇಳಿ ಒಂದು ಆಪರೇಷನ್ನ ಇರಾನ್ ವಿರುದ್ಧ ಮಾಡುತ್ತೆ. ಅದಕ್ಕೆ ವಿರುದ್ಧವಾಗಿ, ಈ ಆಪರೇಷನ್ ವಿರುದ್ಧವಾಗಿ ಇರಾನ್ ಆಪರೇಷನ್ ಬಶೀರ್ ಅಲ್ ಫತಹ್ ಎನ್ನುವಂತಹ ಆಪರೇಷನ್ನ ಜಾರಿ ಮಾಡುತ್ತೆ. ಭಾರತದ ಮೊದಲ ಚಿಟ್ಟೆಗಳ ಅಭಯಾರಣ್ಯವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಕೇರಳದಲ್ಲಿ. Option A is the right answer. Butterfly sanctuary ಅಥವಾ ಬಟರ್ಫ್ಲೈ ಅಭಯಾರಣ್ಯ ಅಂತ ಹೇಳ್ಬೋದು. ಸೊ ಕೇರಳದಲ್ಲಿ ಸ್ಥಾಪಿಸಲಾಯಿತು. ಯಾವ ದೇಶದಲ್ಲಿ ಇಫ್ಕೋ ಕಂಪನಿಯು ನ್ಯಾನೋ ಫರ್ಟಿಲೈಸರ್ ಪ್ಲಾಂಟ್ ಅನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಬ್ರೆಜಿಲ್ನಲ್ಲಿ. ಪ್ರಾರಂಭ ಮಾಡಿದ ಯಾವುದು? ಇಫ್ಕೋ. ಇಫ್ಕೋ ಕಂಪನಿ ಏನನ್ನ ಪ್ರಾರಂಭಿಸ್ತು? ನ್ಯಾನೋ ಫರ್ಟಿಲೈಸರ್ಸ್ ಪ್ಲಾಂಟ್ ಅನ್ನು ಶುರು ಮಾಡ್ತು. The emergency dairy ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಅಮಿತ್ ಶಾ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು the emergency diary ಎನ್ನುವಂಥ ಪುಸ್ತಕವನ್ನು ಲಾಂಚ್ ಮಾಡಿದರು, ಅದನ್ನು ಬರೆದರು. ಈ ಕೆಳಗಿನ ಯಾವ ರಾಜ್ಯದಲ್ಲಿ ವಿವಾಹ ಮಂಟಪ ಎನ್ನುವಂಥ ಯೋಜನೆಯನ್ನು ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಬಿಹಾರ. ಬಿಹಾರದ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಒಂದು ವಿವಾಹ ಮಂಟಪ ಎನ್ನುವಂಥ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಆಯೋಜಿಸುವ ರಾಜ್ಯ ಯಾವುದು? ಸೊ ಈ ವರ್ಷದ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಆಯೋಜಿಸುವ ರಾಜ್ಯ ರಾಜಸ್ಥಾನ್. Option C is the right answer.
ಈ ಕೆಳಗಿನ ಯಾರು ರಾ ಇದರ ಮುಖ್ಯಸ್ಥರಾಗಿ ಆಯ್ಕೆಯಾದರು? ರಾ ಅಂದರೆ Research and Analysis Wing, Research and Analysis Wing ರಾ ಇದೆಯಲ್ಲ, ಇದರ ಮುಖ್ಯಸ್ಥರಾಗಿ ಆಯ್ಕೆಯಾದವರು ಯಾರು ಅಂತ ಕೇಳಿದ್ರೆ Parag Jain. Option A is the right answer, Parag Jain. National Statistics Day ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ 29ರಂದು ಆಚರಣೆ ಮಾಡಲಾಯಿತು. ಜೂನ್ 29ರಂದು ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಡೇ ಅನ್ನು ಆಚರಣೆ ಮಾಡಲಾಯಿತು. 2025ರ ಥೀಮ್ ಏನಾಗಿತ್ತು ಕೇಳಿದ್ರೆ, 2025ರ theme 75 years of National Sample Survey, 75 years of National Sample Survey, ಇದು 2025ರ ಥೀಮ್ ಆಗಿತ್ತು. Dhawan Cricket My Life and More ಆತ್ಮಕಥೆಯ ಲೇಖಕರು ಯಾರು? ಸರಿಯಾದ ಉತ್ತರ Shikhar Dhawan. Option B is the right answer. ಇದೊಂದು ಆಟೋಬಯೋಗ್ರಫಿ. ಈ ಕೆಳಗಿನ ಯಾವ ರಾಜ್ಯದ ಒಜೋಫಿನಿ ಎನ್ನುವಂತಹ ಒಂದು ವಸ್ತುವಿಗೆ ಭೌಗೋಳಿಕ ಟ್ಯಾಗ್ GI tag ದೊರೆಯಿತು? ಸರಿ ಉತ್ತರ ಗೋವಾ ರಾಜ್ಯದ್ದು. Option C is the right answer. 2025ನೇ ಸಾಲಿನ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಇದರ ಅಧ್ಯಕ್ಷತೆ ವಹಿಸಿದವರು ಯಾರು? ಸರಿಯಾದ ಉತ್ತರ Nirmala Sitharaman. Option A is the right answer. 2025ನೇ ಸಾಲಿನ Most Influential Environmentalist Award ಪಡೆದವರು ಯಾರು? ಸರಿಯಾದ ಉತ್ತರ Acharya Prashant. Option D is the right answer. Bharat ಮತ್ತು ಯಾವ ದೇಶದ ನಡುವೆ ಶಕ್ತಿ 2025 ಎನ್ನುವಂತಹ ಮಿಲಿಟರಿ ಅಭ್ಯಾಸ, ಯುದ್ಧಾಭ್ಯಾಸ ನಡೀತು? ಸರಿ ಉತ್ತರ ಭಾರತ ಮತ್ತು ಫ್ರಾನ್ಸ್ ನಡುವೆ, ಫ್ರಾನ್ಸ್ ಅಂಡ್ ಇಂಡಿಯಾ. ಭಾರತ ಮತ್ತು ಯಾವ ದೇಶದ ನಡುವೆ Tiger Claw 2025, Tiger Claw 2025 ಎನ್ನುವಂತಹ ಸೈನಿಕ ಯುದ್ಧಾಭ್ಯಾಸ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು USA ನಡುವೆ, ಅಮೆರಿಕ ನಡುವೆ, ಅಮೆರಿಕ ಅಂಡ್ ಇಂಡಿಯಾ. ಇರಾನ್ ವಿರುದ್ಧ ಆಪರೇಷನ್ ರೈಸಿಂಗ್ ಲಯನ್ ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ Israel. Option D is the right answer. E Sports World Cup 2025 ಇದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Cristiano Ronaldo. Option A is the right answer.
2025ನೇ ಸಾಲಿನ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ವಿಜೇತರು ಯಾರು? ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ಫೈನಲ್ಸ್ನಲ್ಲಿ ಆಸ್ಟ್ರೇಲಿಯಾವನ್ನು ಸೋಲಿಸೋದ್ರ ಮೂಲಕ 2025ನೇ ಸಾಲಿನ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ ಆಗಿ ಹೊರಹೊಮ್ಮಿತು ದಕ್ಷಿಣ ಆಫ್ರಿಕಾ. ಈ ಕೆಳಗಿನ ಯಾವ ನಗರವು ಯುನೆಸ್ಕೋ ಕ್ರಿಯೇಟಿವ್ ಸಿಟಿ ನೆಟ್ವರ್ಕ್ ಇದರ ಗ್ಯಾಸ್ಟ್ರೋನಮಿ ಶ್ರೇಣಿಗೆ ಆಯ್ಕೆಯಾಯಿತು? ಸರಿಯಾದ ಉತ್ತರ Lucknow. Option B is the right answer. Meta ಕಂಪನಿಯ ಭಾರತದಲ್ಲಿ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಮೆಟಾ ಕಂಪನಿ, ಸರಿಯಾದ ಉತ್ತರ Aruna Srinivas. Option B is the right answer. Operation True Promise 3, True Promise 3 ಇದನ್ನು ಪ್ರಾರಂಭಿಸಿದ ರಾಜ್ಯ, ದೇಶ ಯಾವುದು? ಟ್ರೂ ಪ್ರಾಮಿಸ್ 3 ಪ್ರಾರಂಭಿಸಿದ ದೇಶ ಯಾವುದು ಕೇಳಿದ್ರೆ Iran. Option D is the right answer. Food Planet ಪುರಸ್ಕಾರ 2025ರ ವಿಜೇತರು ಯಾರು? ಸರಿ ಉತ್ತರ ನಿಟ್ರೋಕಾಫ್ಟ್ ಅನ್ನುವಂಥ ಒಂದು ಸಂಸ್ಥೆ. ಇದು ಯಾವ ದೇಶದ್ದು ಕೇಳಿದ್ರೆ ಸ್ವೀಡನ್. ಸ್ವೀಡನ್ ದೇಶದ ನಿಟ್ರೋಕಾಫ್ಟ್ ಎನ್ನುವಂಥ ಸಂಸ್ಥೆ ಫುಡ್ ಪ್ಲಾನೆಟ್ 2025 ಎಂಬ ಅವಾರ್ಡನ್ನು ಗೆದ್ಕೊಳ್ತು. ಗೋಂಬೋಜಾವಾ ಜಂದನ್ ಶತರ್ ಯಾವ ದೇಶದ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Mongolia. Option A is the right answer. Canadian Grand Prix 2025 ಇದರ ವಿಜೇತರು ಯಾರು? ಕೆನಡಿಯನ್ ಗ್ರ್ಯಾಂಡ್ ಪ್ರಿಕ್ಸ್, ಸರಿಯಾದ ಉತ್ತರ George Russell. Option A is the right answer, George Russell. ಈ ಕೆಳಗಿನ ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಮಹಿಳಾ ಕಿಸಾನ್ ವರ್ಷ ಎಂಬುದಾಗಿ ಘೋಷಿಸಲಾಗಿದೆ? ಅಂತಾರಾಷ್ಟ್ರೀಯ ಮಹಿಳಾ ಕಿಸಾನ್ ವರ್ಷ ಅಂತಲೇ ಘೋಷಣೆ ಮಾಡಲಾಗಿದೆ. ಘೋಷಣೆ ಮಾಡಿದ್ದು ವಿಶ್ವಸಂಸ್ಥೆ. ಯಾವ ವರ್ಷ ಅಂತ ಕೇಳಿದ್ರೆ ಸರಿಯಾದ ಉತ್ತರ 2026. ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಸಿಲುಕಿದ ಭಾರತೀಯ ನಾಗರಿಕರನ್ನು ಹೊರತರಲು ಭಾರತ ಸರ್ಕಾರ ಯಾವ ಆಪರೇಷನ್ ಅನ್ನು ಪ್ರಾರಂಭಿಸಿತು, ಯಾವ ಆಪರೇಷನ್ನ ಮಾಡ್ತು? ಸರಿಯಾದ ಉತ್ತರ Operation Sindhu. Option B is the right answer. Operation Sindhu, ಸಿಂಧೂರಲ್ಲ, ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ, Operation Sindhu. Hockey India Masters Cup 2025 ಅನ್ನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ತಮಿಳುನಾಡಿನ ಚೆನ್ನೈನಲ್ಲಿ.
Hockey India Masters Cup 2025. The Stars Light the Way ಈ ಕೃತಿಯ ಯಾರ ಮೊದಲ ಕೃತಿಯಾಗಿದೆ? ಸರಿ ಉತ್ತರ Sucheta Raj Khanna. Option D is the right answer. Miss World 2025ರ ವಿಜೇತರು ಯಾರು? ಸರಿಯಾದ ಉತ್ತರ ಸುಚೇತಾ ಚೌಂಗಶ್ರೀ. ಸುಚೇತಾ ಚೌಂಗಶ್ರೀ ಇದಾರಲ್ಲ, ಇವರು ಥೈಲ್ಯಾಂಡ್ ದೇಶದವರು. 2025ರ ಮಿಸ್ ವರ್ಲ್ಡ್ನ ವಿಶೇಷತೆ ಏನು ಕೇಳಿದ್ರೆ, ಇದು ಭಾರತದಲ್ಲಿ ನಡೀತು, ಭಾರತದ ಹೈದರಾಬಾದ್ನಲ್ಲಿ. ಆಯೋಜನೆಯಲ್ಲಾಗಿತ್ತು ಕೇಳಿದ್ರೆ ಭಾರತದ ಹೈದರಾಬಾದ್ನಲ್ಲಿ. ವಿನ್ನರ್ ಸುಚೇತಾ ಚೌಂಗಶ್ರೀ, ಥೈಲ್ಯಾಂಡ್ ದೇಶದವರು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ: ಜಯಪ್ರಕಾಶ ನಾರಾಯಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಇದೊಂದು ನ್ಯೂ ಟರ್ಮಿನಲ್. ಇದು ನ್ಯೂ ಟರ್ಮಿನಲ್ ಅನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತೇಳಿ ಆಪ್ಷನ್ಸ್ ಈ ರೀತಿ ಇದೆ: ಲಕ್ನೋ, ಪಾಟ್ನಾ, ರಾಂಚಿ, ಭೋಪಾಲ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.